पुरुषोत्तमप्राप्तियोगः। श्रीभगवानुवाच।
ವರ್ಷಗಳು ಉರುಳ್ತಾ ಹೋಗುತ್ತೆ, ದಿನಗಳು ಉರುಳ್ತಾ ಹೋಗುತ್ತೆ. ಈ ಪ್ರಾರ್ಥನೆ ಎಲ್ಲೆಲ್ಲಿ ಕೇಳುತ್ತೆ? ಕೈಲಾಸ ಪರ್ವತ.
ಈ ದಿನ ನಮ್ಮ ರಜಾ ಮಜಾ ಬೇಸಿಗೆ ಶಿಬಿರದ ವಿಶೇಷ ಮಾತೃಭೋಜನ. ಅಮ್ಮನ ಕೈರುಚಿ ಅಮೃತಕ್ಕೆ ಸಮಾನ. ಅಮ್ಮಂದಿರು ಶಾಲೆಗೆ ಬಂದು ಅಡುಗೆ ಮಾಡಿ ಬಡಿಸಿದರೆ ಕೇಳಬೇಕೇ? ನಮ್ಮ ಮಕ್ಕಳು ಕಾತುರದಿಂದ ಕಾಯುತ್ತಿದ್ದ ಮಾತೃಭೋಜನ ಕಾರ್ಯಕ್ರಮವಿಂದು. ನಮ್ಮ ಮಕ್ಕಳಲ್ಲಿ ಎಲ್ಲಿಲ್ಲದ ಸಂಭ್ರಮ, ಹೇಳಲಾರದ ಖುಷಿ. ದಿನನಿತ್ಯದ ಮನೆ ಕೆಲಸಗಳನ್ನು ಬದಿಗೊತ್ತಿ ಮಕ್ಕಳಿಗಾಗಿ ನಮ್ಮೊಂದಿಗೆ ನಿಂತು ಉತ್ಸಾಹದೊಂದಿಗೆ ಪ್ರೀತಿ ತುಂಬಿ ಅಡುಗೆ ಮಾಡುತ್ತಿರುವ ನಮ್ಮ ಮಾತೃವೃಂದಕ್ಕೆ ಶಾಲೆಯ ಪರವಾಗಿ ಆತ್ಮೀಯವಾಗಿ ಅಭಿನಂದಿಸುತ್ತಿದ್ದೇವೆ. ಅದರಲ್ಲಿಯೂ ನಮ್ಮ ಮಲೆನಾಡಿನ ಪ್ರಸಿದ್ಧ ಅಡುಗೆ ಕಡುಬು ಮತ್ತು ಹುರುಳಿ ಸಾರು. ಆಹಾ, ಖಂಡಿತ ನಮ್ಮ ಪುಟಾಣಿಗಳು ಬಾಯಿ ಚಪ್ಪರಿಸಿ ತಿಂತಾರೆ. ಈ ದಿನದ ಮೆನು ಕಡುಬು, ಹುರುಳಿ ಸಾರು, ಹುರುಳಿಕಾಳು ಪಲ್ಯ, ಮಜ್ಜಿಗೆ, ಅನ್ನ, ಉಪ್ಪಿನಕಾಯಿ ಮತ್ತು ಎನರ್ಜಿ ಡ್ರಿಂಕ್ಗಾಗಿ ಹೆಸರುಕಾಳು ಜ್ಯೂಸ್. ಸಂಜೆ ಬಾಯಾಡಿಸಲು ಕಿತ್ತಳೆ ಹಣ್ಣು.
ನಾನು ಹೊರಗಡೆ ದೀಪ ಇಟ್ಟಿದ್ದೀನಿ, ನನ್ನ ಜೊತೆ ಬಾ ಅಂತ ಕರೀತಾರೆ. ದೀಪ ಇಟ್ಟಿದ್ದೀನಿ, ಲೈಟ್ ಇಟ್ಟಿದ್ದೀನಿ ಬಾ. ಕತ್ಲಿದ್ದು ಸಹಿತ ಏನಾಗಬೇಕು? ಕತ್ಲಲ್ಲೇ ಎಲ್ಲ ಏನು ಒಳಗಡೆ ಎಲ್ಲ ಮಿರಿ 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 ಮಿಂಚುವ ರೀತಿಯಲ್ಲಿ ನಾನು ಗೂಡು ಕಟ್ಟಿದ್ದೀನಿ ಬಾ ಅಂತ.
ಅಲ್ಲಿ ಬೌ ಬೌ, ಅದು ಇಲ್ಲಿ ಬೌ ಬೌ, ಅದು ಅಲ್ಲಿ ಇಲ್ಲಿ ಎಲ್ಲೆಲ್ಲೂ ಬೌ ಬೌ ಬೌ.
ಎಲ್ಲರಿಗೂ ನಮಸ್ಕಾರ. ನಾನು ಸುನೀತಾ ನವೀನ್ ಗೌಡ, ಶೃಂಗೇರಿ. ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೇತಾಳ್ನಲ್ಲಿ ರಜಾ ಮಜಾ ಅಂತ ಹೇಳಿಬಿಟ್ಟು ಒಂದು ಬೇಸಿಗೆ ಶಿಬಿರವನ್ನು ಮಾಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಯಾಕಂದರೆ ಸಿಟಿ ಕಡೆ ಎಲ್ಲ ಈ ರೀತಿ ಸಮ್ಮರ್ ಕ್ಯಾಂಪ್ ಮಾಡೋದು ಕಾಮನ್. ಆದರೆ ಇಂಥ ಹಳ್ಳಿ ಪ್ರದೇಶದಲ್ಲಿ ಈ ರೀತಿ ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ ಅಂದರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಈ ಶಾಲೆ ಮಕ್ಕಳು ಅಲ್ಲದೆ ಬೇರೆ ಕಡೆ ಬೇರೆ ಶಾಲೆಯಿಂದ ಸಹ ಮಕ್ಕಳುಗಳು ಬಂದಿದ್ದಾರೆ. ಸೊ ಅದನ್ನು ನಮಗೆ ಆಟಗಳಾಗಿರ್ಬೋದು, ಹಾಡಾಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಹಾಗೆ ಸ್ಪೋಕನ್ ಇಂಗ್ಲೀಷು. ಸೊ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಹೊರತರಲಿಕ್ಕೆ ತುಂಬ ಒಳ್ಳೆಯ ಪ್ರಯತ್ನವನ್ನು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ.
ಜೆ ಸುರೇಶ್ ಅಂತೇಳಿ, KPS Begaru Sringeri ಇಲ್ಲಿಂದ ಬಂದಿದ್ದೀನಿ. ಇವತ್ತಿಲ್ಲಿ ರಜಾ ಮಜಾ ಎನ್ನುವಂತಹ ಬೇಸಿಗೆ ಶಿಬಿರ ಹೊನ್ನೇತಾಳಿನಲ್ಲಿ ನಡೀತಾ ಇದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಭಾಳ ಖುಷಿ ಆಯಿತು. ಮಕ್ಕಳೆಲ್ಲ ಬಹಳ ಲವಲವಿಕೆಯಿಂದ ಎಲ್ಲ ಚಟುವಟಿಕೆಗಳಲ್ಲೂ ತುಂಬ ಚೆನ್ನಾಗಿ ಭಾಗವಹಿಸಿದ್ರು. ನಮ್ಮ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನನ್ನ ಹೆಸರು ಅಭ್ಯುದ. ನಾನು ಸಹ್ಯಾದ್ರಿ ಶಾಲೆಯಿಂದ ಬಂದಿದ್ದೀನಿ. ನಾನು ಇಲ್ಲಿ ಬೇಸಿಗೆ ಶಿಬಿರಕ್ಕೆ ಬಂದಿದ್ದೀನಿ. ಇಲ್ಲಿ ಮಿಸ್ ನನಗೆ ಸುಮಾರು ಹಾಡು ಮತ್ತು ನೃತ್ಯಗಳನ್ನು ಹೇಳಿಕೊಟ್ಟರು. ನನಗೆ ತುಂಬ ಖುಷಿಯಾಯಿತು.
ಪ್ರಾಧಾನ್ಯ, ನಾನು ಶಿವಮೊಗ್ಗದಿಂದ ಬಂದಿದ್ದೀನಿ. ಇಲ್ಲಿಗೆ ನಾನು ಅಜ್ಜಿ ಮನೆಗೆ ಬಂದಿದ್ದೆ. ಅಜ್ಜಿ ಅಂದರು ಇಲ್ಲಿ ಬೇಸಿಗೆ ಶಿಬಿರ ಇದೆ ಅಂತ. ಟೀಚರ್ಸ್ ಎಲ್ಲ ನೀಟಾಗಿ ಎಲ್ಲ ಡ್ರಾಯಿಂಗ್ ಎಲ್ಲ ಹೇಳ್ಕೊಟ್ರು ಮತ್ತು ತುಂಬ ಇಷ್ಟ ಆಯಿತು ನನಗೆ. ಎಲ್ಲ ಡ್ರಾಯಿಂಗ್ಸು, ಕ್ರಾಫ್ಟ್ಸು ಮತ್ತು ಸ್ಪೋಕನ್ ಇಂಗ್ಲೀಷ್ ಎಲ್ಲ ಹೇಳ್ಕೊಟ್ರು. ಮತ್ತು ನಾವು ಚೇತನ ಆಂಟಿ ಮನೆಗೆ ಹೋದ್ವಿ, ಕುಪ್ಪೈಗೆ ಹೋದ್ವಿ, ಮತ್ತು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ತುಂಬ ಮಜಾ ಇತ್ತು.
ನನ್ನ ಹೆಸರು ಆದ್ರಿಕಾ. ನಾನು ಕಮರಡಿ ವಿಶ್ವತೀರ್ಥ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಟೂರೆಲ್ಲ ಚೆಂದ ಆಯಿತು. ಇಲ್ಲಿ ಸ್ಪೋಕನ್ ಇಂಗ್ಲೀಷು, ಡ್ರಾಯಿಂಗು, ಡ್ಯಾನ್ಸು, ಆಟ ಆಡಿಸೋದೆಲ್ಲ ಚೆಂದ ಇದು. ಸ್ಪೋಕನ್ ಇಂಗ್ಲೀಷಿಂದ ನಾವು ಇಂಗ್ಲೀಷ್ ಎಲ್ಲ ಕಲ್ತ್ಕೊಂಡ್ವಿ. ತುಂಬ ಖುಷಿ ಆಯಿತು. ಟೂರಲ್ಲೆಲ್ಲ ಫುಲ್ ಮಜಾ ಮಾಡಿ.